ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳ ಮೀನರಾಶಿಯ ಒಂದು ಉತ್ತಮವಾದಂಥ ದಿನಗಳು ಮೇ ತಿಂಗಳಿನಲ್ಲಿ ಯಾವ ರೀತಿ ಇದೆ ಅಂತ ನೋಡೋದಾದರೆ, ರವಿಯು ಎರಡು ಮತ್ತು ಮೂರರಲ್ಲಿ ಸಂಚಾರ ಅಂಥೇಳಿ, ಅಂದರೆ ಮೊದಲ ಹದಿನೈದು ದಿನಗಳ ನಂತರ ಉತ್ತಮ ಸ್ಥಾನದಲ್ಲಿ ಮೂರನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಸ್ಥಾನಮಾನಾಧಿಪತಿಗಳು ಪ್ರಾಪ್ತಿಯಾಗುತ್ತೆ. ಗೃಹಲಾಭ, ಧನಲಾಭ, ಸಂತೋಷ, ಅಲಂಕಾರ ಪ್ರಾಪ್ತಿ, ಈ ರೀತಿಯಾದಂಥ ಶುಭ ದಿನಗಳು ಇದ್ದಾವೆ ಹದಿನೈದನೇ ತಾರೀಕಿನ ನಂತರ. ಅದರಲ್ಲೂ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹನ್ನೊಂದರಿಂದ ಇಪ್ಪತ್ತ್ನಾಲ್ಕು ಶುಭದಾಯಕವಾಗಿ ಇರುತ್ತೆ. ಹಾಗೆ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥ ವ್ಯಕ್ತಿಗಳಿಗೆ ಒಂದರಿಂದ ಹತ್ತು ಮತ್ತು ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ರೇವತಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಹನ್ನೊಂದರಿಂದ ಇಪ್ಪತ್ತ್ಮೂರು ಶುಭದಾಯಕವಾಗಿರುತ್ತೆ. ಅಂದರೆ ಈ ನಕ್ಷತ್ರಗಳಲ್ಲಿ ವ್ಯತ್ಯಾಸ ಬರೋದ್ರಿಂದ ದಿನಾಂಕಗಳನ್ನು ನೀವು ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಅಶುಭ ಮತ್ತು ಶುಭಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೆ ಅವಕಾಶ. ಇನ್ನು ಜನ್ಮರಾಶಿಯಲ್ಲೇ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಮೀನರಾಶಿಯಲ್ಲೇ ಸ್ವಲ್ಪ ರಕ್ತ ಸಂಬಂಧಿಸಿದ ರಕ್ತಪಿತ್ತ, ಉಷ್ಣ ಸಂಬಂಧಿಸಿದ ರೋಗಗಳು ನಿಮಗೆ ಕಾಡೋದಕ್ಕೆ ಅವಕಾಶಗಳಿದ್ದಾವೆ. ಕುಟುಂಬದಲ್ಲಿ ಕಲಹಗಳು ಉಂಟಾಗಬಹುದು, ಉದರ ರೋಗಗಳು ಉಂಟಾಗುವಂಥ ಅವಕಾಶಗಳು. ಯಾಕೆಂದರೆ ಕುಜನಿಂದ ಅದು ರಾಶಿನಲ್ಲೇ ಸಂಚಾರ ಮಾಡ್ತಾಯಿದ್ರೆ ವಿಶೇಷವಾಗಿ ಎಕ್ಸೆಸ್ ಆಫ್ ಹೀಟ್ ಅಂದರೆ ಉಷ್ಣ ಪ್ರಕೋಪಿತ ರೋಗಗಳ ಬಗ್ಗೆ ಎಚ್ಚರಿಕೆ ಇರೋದು ಒಳ್ಳೆಯದು. ಪೂರ್ವಭಾದ್ರ ನಕ್ಷತ್ರದವರಿಗೆ ಮೊದಲ ಹದಿನೈದು ದಿವಸ ಈ ಒಂದು ಸಿಂಪ್ಟಮ್ಸ್ ಕಾಣದೆ ಹೋಗ್ಬೋದು, ಅನುಕೂಲಕರವಾಗಿರುತ್ತೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ ಹದಿನೈದರಿಂದ ಮೂವತ್ತೊಂದು ಅನುಕೂಲಕರವಾಗಿದ್ದರೆ, ರೇವತಿ ನಕ್ಷತ್ರದವರಿಗೆ ಮೊದಲ ಹದಿನೈದು ದಿನಗಳು ಉತ್ತಮವಾಗಿರ್ತವೆ. ಹಾಗೆ ಬುಧಗ್ರಹವು ಒಂದು ಮತ್ತು ಎರಡರಲ್ಲಿ ಸಂಚಾರ ಮಾಡೋದ್ರಿಂದ ಹನ್ನೊಂದನೇ ತಾರೀಕಿನ ನಂತರ ನಿಮಗೆ ಅನುಕೂಲಕರವಾದಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಐಶ್ವರ್ಯ ವೃದ್ಧಿ, ಧನಲಾಭ ಅಂತ ಹೇಳ್ತೇವೆ. ಆದರೆ ಮೊದಲ ಹನ್ನೊಂದು ದಿನಗಳಲ್ಲಿ ಚಾಡಿಕೋರರಿಂದ ಅನಾನುಕೂಲಗಳು ಸಂಭವಿಸ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ಶುಕ್ರಗ್ರಹವು ಎರಡು ಮತ್ತು ಮೂರರಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಶುಕ್ರಬಲ ಇರುತ್ತೆ. ಶುಕ್ರಬಲದಿಂದ ನಿಮಗೆ ಆಭರಣಗಳ ಪ್ರಾಪ್ತಿ, ವಾಹನ ಲಭ್ಯ, ಹಾಗೆ ಗೃಹ ಅಂದರೆ ಮನೆ ತೆಗೆದುಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ ಮನೆ ಸಿಗುತ್ತೆ, ಹಾಗೆ ವಸ್ತ್ರಲಾಭ, ಈ ರೀತಿಯಾದಂಥ ಎಲ್ಲ ರೀತಿಯಾದಂಥ ಒಂದು ಶುಭ ಫಲಗಳು ಶುಕ್ರನಿಂದ ತಮಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಹಾಗೆ ಮೂರರಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ, ಅಂದರೆ ಗುರುಬಲ ಕಳ್ಕೊಳ್ತೀರ ಒಂದನೇ ತಾರೀಕಿಂದ.
ಮೂರರಲ್ಲಿ ಸಂಚಾರ ಮಾಡುವಾಗ ಪ್ರಯಾಣದಲ್ಲಿ ವಿಘ್ನಗಳು ಜಾಸ್ತಿ ಅಂತ ಹೇಳಿದೆ. ಅದರಿಂದ ವಿಶೇಷವಾಗಿ ಪ್ರಯಾಣ ಸಮಯದಲ್ಲಿ ಎಚ್ಚರಿಕೆಯನ್ನು ವಹಿಸಿ ಅಂಥೇಳಿ. ಹಾಗೆ ಹನ್ನೆರಡರಲ್ಲಿ ಶನಿ, ಅಂದರೆ ಸಾಡೆ ಸಾತಿ ಪ್ರಾರಂಭದ ಭಾಗದಲ್ಲಿದ್ದೀರಾ ನೀವು ಮೀನರಾಶಿಯವರು. ಅದು ಹನ್ನೆರಡನೇ ಮನೆ ವ್ಯಯಸ್ಥಾನ ಆಗಿರೋದ್ರಿಂದ ಧನವ್ಯಯ, ಕುಟುಂಬದಲ್ಲಿ ಅನಾನುಕೂಲಗಳು ಉಂಟಾಗ್ತವೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಹಾಗೆ ಜನ್ಮದಲ್ಲಿ ರಾಹು, ಅನಾವಶ್ಯಕ ಯೋಚನೆಗಳು, ಕಿರಿಕಿರಿಗಳು ಉಂಟಾಗ್ತವೆ. ಏಳರಲ್ಲಿ ಕೇತು ಇರೋದ್ರಿಂದ ದಾಂಪತ್ಯ ಕಲಹ, ಹಾಗೆ ಈ ಪಾರ್ಟ್ನರ್ಶಿಪ್ ವ್ಯವಹಾರಗಳು, ಪಾಲುದಾರಿಕೆ ಅಂತ ಏನು ಹೇಳ್ತೀವಿ ಅದರಲ್ಲೂ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತೆ. ಇದು ನಿಮಗೆ ಗೋಚಾರ ಫಲ ಮಾತ್ರ ಆಗಿರುತ್ತೆ. ಇನ್ನೂ ಹೆಚ್ಚಿನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂದರೆ ನಿಮ್ಮ ದಿನ ಜನ್ಮ ದಿನಾಂಕದ ಪ್ರಕಾರ ಪ್ರಸ್ತುತ ಯಾವ ದಶೆ, ಯಾವ ಭುಕ್ತಿ ನಡೀತಾ ಇದೆ, ಹಾಗೆ ಜೊತೆಗೆ ಇರ್ತಕ್ಕಂಥ ಏನು ಗ್ರಹಗಳ ಸ್ಥಿತಿಯನ್ನು ನಾವು ಅವಲೋಕನೆ ಮಾಡಿ ತಿಳಿದುಕೊಳ್ಬೋದು. ಇನ್ನು ಮೀನರಾಶಿಯಲ್ಲಿ ಜನಿಸಿರುವಂಥವರಿಗೆ ಈ ಬಾರಿ ಶನಿ ಬಲನೂ ಇಲ್ಲ, ಜೊತೆಗೆ ಗುರುಬಲವೂ ಸಹ ಇಲ್ಲ. ಶುಕ್ರನ ಒಂದು ಆಶೀರ್ವಾದ ಹೊಂದಿದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಉದ್ಯೋಗಗಳಲ್ಲಿ ಅಥವಾ ನೀವು ಮಾಡ್ತಾ ಇರತಕ್ಕಂಥ ಕೆಲಸದ ಸ್ಥಳಗಳಲ್ಲಿ ಕಿರಿಕಿರಿಗಳು ಉಂಟಾಗ್ಬೋದು. ಇರ್ತಕ್ಕಂಥ ಉದ್ಯೋಗವನ್ನೇ ಮುಂದುವರಿಸ್ಕೊಂಡು ಹೋಗೋದು ಸೂಕ್ತ ಅಂತ ಹೇಳ್ತೀವಿ. ಹಾಗೂ ವಿವಾಹಾಧಿಕಾರಿಗಳಿಗೆ ಶುಕ್ರನು ಚೆನ್ನಾಗಿರೋದ್ರಿಂದ ಗುರುಬಲ ಇಲ್ಲದೇ ಇದ್ರೂ ಸಹ ಮೀನರಾಶಿಯವರಿಗೆ ಈ ತಿಂಗಳು ವಿವಾಹಕ್ಕೆ ಅನುಕೂಲ ಆಗುತ್ತೆ, ಪ್ರಯತ್ನ ಮಾಡಿ. ಇನ್ನು ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುವಂಥ ಸಂದರ್ಭ ಇದೆ. ಇನ್ನು ವಿದ್ಯಾರ್ಥಿ ಬಳಗದವರಿಗೆ ಅನುಕೂಲ ಇದೆ. ಉನ್ನತ ವಿದ್ಯಾಭ್ಯಾಸ ವಿದೇಶದಲ್ಲಾಗ್ಬೋದು, ಸ್ವದೇಶದಲ್ಲಾಗ್ಬೋದು, ಪ್ರಯತ್ನ ಮಾಡಿ ಈ ತಿಂಗಳು ನಿಮಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಉತ್ತಮವಾದಂಥ ದಿನಗಳು ಅಂತ ನೋಡೋದಾದರೆ, ಯಾರೆಲ್ಲ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಐದು, ಒಂಬತ್ತು, ಇಪ್ಪತ್ತು, ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಆರು, ಹತ್ತು, ಹತ್ತೊಂಬತ್ತು ಮತ್ತು ಹದಿನೇಳನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ರೇವತಿ ನಕ್ಷತ್ರದವರಿಗೆ ಐದು, ಒಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ಇದು ನಿಮಗೆ ತಾರಾಬಲ, ಚಂದ್ರಬಲ ಒಳಗೊಂಡಿರುವಂಥ ದಿನಗಳು ಅಂತ ಹೇಳ್ತೇವೆ. ಇನ್ನು ಅಶುಭ ದಿನಗಳು, ಚಂದ್ರಾಷ್ಟಮದ ದಿನಗಳು ಅಂದರೆ ಮೀನರಾಶಿಯವರಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು, ಮೇ ಇಪ್ಪತ್ತೊಂದು ಇಪ್ಪತ್ತೆರಡನೇ ದಿನಾಂಕದಂದು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು, ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ಹೋಗಬೇಡಿ.
ಇನ್ನು ತಿಂಗಳ ವಿಶೇಷ ಅಂದರೆ ಮೇ ತಿಂಗಳಲ್ಲಿ ಮೇ ಹತ್ತರಂದು ಬಸವೇಶ್ವರ ಜಯಂತಿ, ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತೆ. ಅದೊಂದು ಶುಭ ದಿನ, ಸಾಡೆ ತೀನ್ ಮುಹೂರ್ತದಲ್ಲಿ ಅತ್ಯಂತ ಶುಭದಾಯಕ ದಿನ ಆಗಿರೋದ್ರಿಂದ ಯಾವುದೇ ವ್ಯಕ್ತಿಗಳು ಯಾವುದೇ ಶುಭ ಕಾರ್ಯವನ್ನು ಮಾಡಬಹುದು. ಅಂದರೆ ನಕ್ಷತ್ರ, ಯಾವುದೇ ನಕ್ಷತ್ರ ಇರ್ಬೋದು, ಯಾವುದೇ ರಾಶಿ ಇರತಕ್ಕಂಥ ವ್ಯಕ್ತಿಗಳು ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳು, ಮದುವೆ, ವ್ಯಾಪಾರ ಅಥವಾ ವಿದ್ಯಾಭ್ಯಾಸ ಆರಂಭ ಮಾಡುವಂಥದ್ದು, ಗೃಹ ಪ್ರವೇಶ, ಈ ರೀತಿಯಾದಂಥ ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಕೂಲ ಇದೆ. ಆ ದಿನಗಳಲ್ಲಿ ಮಾಡಿದಂಥ ಶುಭ ಕಾರ್ಯಗಳು ಯಶಸ್ಸನ್ನು ಪಡೀತವೆ ಅಂತೇಳಿ. ಹಾಗೆ ಎಂಟರಂದು ಅಮಾವಾಸ್ಯೆ ಇದ್ದು ಇಪ್ಪತ್ತ್ಮೂರು ಬುದ್ಧ ಪೂರ್ಣಿಮಾ ಇದೆ, ಇಪ್ಪತ್ತಾರು ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗುತ್ತೆ. ಹಾಗೆ ಮೀನರಾಶಿಯವರಿಗೆ ಪರಿಹಾರದ ಕಡೆ ನಾವು ಗಮನ ಹರಿಸೋದಾದರೆ ಗುರುಬಲ ಶನಿಬಲ ಎರಡೂ ಸಹ ಇಲ್ಲ. ಜೊತೆಗೆ ಜನ್ಮರಾಶಿಯಲ್ಲಿ ಕುಜನ ಸಂಚಾರವೂ ಇರೋದ್ರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಭಾಳ ಸೂಕ್ತ ಅಂತ ಹೇಳ್ತೀವಿ. ಒಂದು ಶನಿವಾರ, ಒಂದು ಭಾನುವಾರ ಯಾವುದಾದರೂ ನವಗ್ರಹ ದೇವಸ್ಥಾನದಲ್ಲಿ ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹಾಗೆ ರವಿಯ ಒಂದು ಬಲದಕ್ಕಾಗಿ ಮತ್ತು ಗುರುವಿನ ಬಲಕ್ಕಾಗಿ ರುದ್ರಾಭಿಷೇಕ ಒಂದು ಗುರುವಾರ ಶಿವಾಲಯದಲ್ಲಿ ಮಾಡಿಸ್ಕೊಳ್ಳಿ. ಈ ಎರಡೂ ನಿಮಗೆ ಉತ್ತಮವಾದಂಥ ಫಲಗಳನ್ನು ತಂದುಕೊಡುತ್ತೆ. ಜೊತೆಗೆ ಗುರುವಿನ ಮಂತ್ರವಾದಂತಹ, ಅಂದರೆ ಮೀನರಾಶಿಯ ಅಧಿಪತಿ ಗುರು ಆಗಿರೋದ್ರಿಂದ ಓಂ ಬೃಂ ಬೃಹಸ್ಪತಯೇ ನಮಃ ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ. ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಒಟ್ಟಾರೆ ಮೀನರಾಶಿಯವರಿಗೆ ಗುರುಬಲ ಮತ್ತು ಶನಿಬಲ ಇಲ್ಲದೇ ಇದ್ದರೂ ಶುಕ್ರನ ಒಂದು ಅನುಗ್ರಹದಿಂದ ಐವತ್ತರಿಂದ ಐವತ್ತೈದು ಪರ್ಸೆಂಟು ಶುಭದಾಯಕವಾದ ಮಾಸವಾಗಿರುತ್ತೆ. ಪರಿಹಾರಗಳನ್ನು ಆಚರಿಸುವುದರ ಮೂಲಕ ಇನ್ನಷ್ಟು ಉತ್ತಮಪಡಿಸ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.